ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಜಾತ್ರೆ ವಿಡಿಯೋಸ್ ಎಲ್ಲ ನೋಡಿದ್ರಾ? ಇಷ್ಟ ಆಯಿತಾ? ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಜಾತ್ರೆ ಎಲ್ಲ ಮುಗಿದ್ಮೇಲೆ ಅಕ್ಕ ಹಾಗೆ ಮಾಮನ ಮಕ್ಕಳು ಎಲ್ಲರೂ ಮನೆಗೆ ಬಂದಿದ್ದರು. ಏನಾದರೂ ಈ ಥರ ಫಂಕ್ಷನ್ಗಳಾದ್ರೇ ಎಲ್ಲರೂ ಒಟ್ಟಿಗೆ ಸೇರೋದು. ಆವಾಗ ನಮ್ಮನೆ ಸ್ವಲ್ಪ ದೂರ, ಅಂದರೆ ತೋಟದಲ್ಲಿರೋದ್ರಿಂದ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮನೆಗೆ ಬರ್ತಾರೆ. ಕುತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹಾಗೆ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿದ್ರೆ ನಮಗೂ ಮಾಡಿಕೊಟ್ಟು ಹೋಗ್ತಾರೆ. ಒಂದು ಸ್ಪೆಷಲ್ ಡೇಗಳು ಇವೆಲ್ಲ ಅಂತಲೇ ಹೇಳ್ಬೋದು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಕುತ್ಕೊಂಡು ಮಾತಾಡಿ ಕಷ್ಟ ಸುಖಗಳನ್ನೆಲ್ಲ ಹಂಚ್ಕೊಂಡು ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಎಲ್ಲರ ಮನೆಗಳಲ್ಲೂ ಈ ಥರದ್ದು ಒಂದೊಂದು ದಿನಗಳು ಇದ್ದೇ ಇರ್ತವೆ. ಹಬ್ಬ ಆದಮೇಲೆ ಅಥವಾ ಮದುವೆ ಆದಮೇಲೆ ಏನಾದರೂ ಫಂಕ್ಷನ್ಗಳಿದ್ಮೇಲೆ ಎಲ್ಲ ಒಟ್ಟಿಗೆ ಸೇರಿದಾಗ ನಮ್ಮ ಕಷ್ಟ ಸುಖಗಳನ್ನು ಮಾತಾಡೋ ದಿನಗಳು ಇವಿದ್ದೇ ಇರ್ತವೆ. ಇದೆಲ್ಲ ಬಳಗ ನಮ್ಮ ಅಪ್ಪಾಜಿ ಬೆಟಾಲಿಯನ್, ಅಂದರೆ ನಮ್ಮ ಅಪ್ಪಾಜಿ ಅಮ್ಮನ ಅಣ್ಣನ ಮಕ್ಕಳುಗಳು ಇವರೆಲ್ಲ.
ನಾವು ಇರಲ್ರಿ ಎಷ್ಟೊತ್ತ.
ಎಲ್ಲಿಗೆ ಹೋಗ್ತೀರಾ?
ಗಿಶಿಕಾ ಅನ್ಬೇಡ ಕಣವ, ಇದು ಗಿಶೂನ್.
ಏಯ್, ಅವ್ರ ಫ್ರೆಂಡ್ ಮನೆ
ಹ್ಮ್ ನಿನ್ ಫ್ರೆಂಡ್
ಮನೆಗೆ ಹೋಗೋಣ ಅಂದ್ರೆ ಯಾರ್ ನಿನ್ ಫ್ರೆಂಡ್ ಅಂದೆ. ಫ್ರೆಂಡ್ ಅಂತ ಏನು?
ಅಲ್ಲೆಲ್ಲ ಬೆಟಾಲಿಯಂ ಆಟ ಆಡ್ತಿತ್ತು ಅಂತವ.
ಹ್ಮ್ ಯಾರ್ಯಾರು?
ಎಲ್ಲರೂ.
ಅಧ್ಯಕ್ಷರು, ಉಪಾಧ್ಯಕ್ಷರು.
ಗಿಶೂ ಅನ್ಬೇಕು ಇದು ಅಲ್ಲ ದೇವ್.
ಆ, ಎಲ್ಲರಿಗೂ
ನಮ್ಮ ಅಲ್ಲ, ನಮ್ಮ ಅಮ್ಮ ಹೆಂಗ ಸುಮ್ಮನಿದ್ಲು ಅಲ್ಲಿ ಜಾತ್ರೆಗೆ ಹೋಗಿ ನೋಡ್ಕೊಂಡ್ ಬಂದು.
ಕೆಳಗಡೆ ಎಲ್ಲ ತಣ್ಣಗಿದಾವೆ ನೋಡ.
ಆ, ನಾವ್ ಇದನ್ನ ಹಾಲ್ ಕರಿಯೋ ಮಿಷಿನ್ ತಗೊಬಂದು ಮೂರ್ ವರ್ಷ ಐತೆ.
ನೀವಾ?
ಒಂದ್ ವರ್ಷ ಇನ್ನೊಂದ್
ನಿಮ್ದು ಮೂರ್ ವರ್ಷ ಆಯ್ತಾ? ಅಲ್ಲ, ನೀವು ಇಲ್ಲಿ ತಂದು ಮೂರ್ ವರ್ಷ ಆಯ್ತಾ? ಮಿಷಿನ್ ತಂದಿರಾ?
ಎರಡ್ ತಿಂಗಳಾಯ್ತು.
ಅಲ್ಲಿ ಪರವಾಗಿಲ್ವಾ ಮಿಷಿನ್?
ಎಲ್ಲೋ
ಇಲ್ಲೊಂದು
ನಂಗೆ ಬೇಡ.
ಎಂತದ?
ದೇವ್ರಮ್ಮ ಮುದ್ದೆ, ನಮ್ಮಮ್ಮ ಮುದ್ದೆ ಮಾಡ್ತಾ ಇದ್ರು. ನಮ್ಮ ಅಪ್ಪಗೆ ಅಂತ ಹೇಳ್ತೀಯಲ್ಲ, ದೇವ್ರಮ್ಮ ನಂಗೊಂದು ಅಡಿಗೆ ಕಡಿತೆ ಅಂತ ನಮ್ಮ ಮುದ್ದೆ.
ನೀನು ಮುದ್ದೆ ಮಾಡಿ ತಟ್ಟಿಗಿಟ್ಟಿರ್ತೀಯಲ್ಲ ಅದೇ ಮೂರ್ ಮಾಮ ಈ ಕಡೆಗೆ ಒಂದ್ ಮಡಗಿಲ್ ದೇವರಮ್ಮ ಅಂತ ಇರುತ್ತೆ.
ಇಡು ಅಂತ.
ಇದ್ದಿದ್ರು ನೋಡಿ.
ಮತ್ತೆ ಹೇಳ್ದೆ ಕಣ್ಮಗ ತಗಳೆ, ಆ ಮೂರ್ ಸಾವಿರ
ಅದು ಏನ್ ಗೊತ್ತಾ, ಫೋನ್ ನೋಡ್ತಾ ಇದ್ರೆ ಆ ಕಡೆನೇ.
ಇಂಟ್ರೆಸ್ಟ್. ಆಮೇಲೆ ಹೊಸ ಗಂಟೆ ಆಯ್ತು, ಒಂದ್ ಗಂಟೆ ಆದ್ರೂ ನೋಡ್ತಾ ಕೂತ್ಬಿಡ್ತಾರ.
ಅರ್ಧ ನೋಡ್ತಾ.
ಹಾ, ಅದು ಇಟ್ಕೊಂಡ್
ನಂಗೆ ಇವ್ನ್ಗೊಂದ ಲಾವಣ್ಯ ಸುನಿ ಇಟ್ಕೊಂಡು ರೂಮಿ ಮೂರ್ ಜನ ಸೇರ್ಕೊಂಡ್ವಾ ಕೂಗು ಇಲ್ಲಿ ಮನೆ ಮಾಡಿ.
ಜಾತ್ರೆನೆಲ್ಲ ಮಾಡ್ದ ಆರ್ಕೆಸ್ಟ್ರಾ ಹುಡುಗಿಯರ್ ಹಿಡಿಬೇಕಾಯ್ತು. ಇಂಥ ಆರ್ಕೆಸ್ಟ್ರಾ ನಮ್ಮೂರಲ್ಲಿ ಹುಡುಗರೆಲ್ಲ ನೋಡಿ.
ಅದ ಅದಕ್ಕೆ ಕಲ್ಲೋಡಿದ್ರು.
ಬರ್ಬೇಕು ಅಂದ್ರೆ
ಏನೋ ಅಂದ್ರು ಕಣೆ ಅವನಿಗೆ, ಅಲ್ಲಿ ನಿಂತಿದ್ದಾನೆ, ಏನೋ ಅಂದ್ರು ಅವನಿಗೆ.
ಏನಂದ್ರು? ಹ್ಮ್
ಅಂದ್ರೆ ಸುಮ್ ಮನೆಗೆ ಹೋಗ್ಬೇಕು, ಅಂತವೆಲ್ಲ ಮಾಡ್ಬಾರ್ದು. ಈ ಲಾವಣ್ಯನ ಎಷ್ಟು ಜನ ಎಷ್ಟು ಜನ ಕೂತಿದ್ರು ಗೊತ್ತಾ ನೋಡಕ್ಕೆ. ಎಣ್ಣೆ ಕೊಡಲ್ಲ ಮಗಚ್ಚಕ್ಕೆ
ಹಚ್ಚದೇನಕ್ಕೆ ಎಣ್ಣೆ? ಕುಕ್ಕರ್ ಕೊಡಮ್ಮ, ಹಚ್ತೀನಿ ಎಲ್ಲಾರ್ಗು.
ಕಳ್ಳಿ ಕುಡಿದ್ರುಗಳಿಗೆ ಎಲ್ಲರಿಗೂ ಅವೇ ಕುಡಿದ್ರು.
ಅವೇ.
ನಂದೊಂದು ಡೈಲಾಗೆ ಮೂರ್ ಜನದ್ದು ಒಂದೇ ನೋಡಿ.
ಏನ್ ಕಾಡು.
ನಮ್ದು ಸ್ವಲ್ಪ ಹೊರಟೆ.
ಕೊಡಮ್ಮ ಎಣ್ಣೆ.
ಅವ್ವ ಒಂದ್ ಬಿಟ್ಟ ಬಳೆ ಟೆಸ್ಟ್ ಆತು.
ಇಲ್ಲಿ ಪದ ಹೇಳ್ತಾನೆ, ಎಷ್ಟ್ ಚೆನ್ನಾಗಿ ಹೇಳ್ತಾನೆ ಗೊತ್ತಾ? ಪದ ಹೇಳವ ಮಲ್ಲಿಗೆ ಹೇಳವ ಹೇಳ ಇವರಿಗೆ ನೋಡ್ಕೊಂಡು ಗಿಶಿ ಕಲ್ತ್ಕೊಂಡು ಒಂಚೂರು ಹೇಳವ ಕಲ್ಸನ ಹೇಳವ.
ಗಿಡ್ಡಿಗೆ. ಹ್ಮ್
ಹ್ಞೂ, ಕಲ್ಸನ ಹೇಳವ.
ಹ್ಮ್ ಕಳ್ಸವ.
ನೋಡಿ ಹೇಳ್ತಾರಲ್ಲ ಮತ್ತೆ ಹಾಡು ಹೇಳಕ್ಕೆ ನಗೋದು ಗೊತ್ತಾ?
ಓ, ನಗೈತ ಯಾರು?
ಇದು ಯಾ ಇದೇನವ ಮಲ್ಲಿಗೆ ಅದು ಎತ್ತದ ಮಲ್ಲಿಗೆ.
ನಗ್ಬೇಕು ಹೇಳು. ಅದೇ ಚೆಲ್ಲಿದಾರ ಮಲ್ಲಿಗೆ ಹೇಳುವ.
ಹ್ಮ್
ಹ್ಮ್, ಬೇರೆ ಹೇಳು.
ಓ.
ಹಾ, ಹೌದಾ? ಮಳ್ಳ ಕಣವ, ನೀ ಏನ್ ಉಣ್ಕೊಂಡಿಯ?
ಹ್ಮ್
ನಿಜ ಬೇಡ ಬೇಡ.
ಅದು ಏನ್ ಹೇಳ್ತೆ ಗೊತ್ತಾ? ತಡಿ, ಅದ್ ಹೇಳ್ತಾನೆ ತಡಿಯಮ್ಮ ಈಗ.
ಅದೇ ಅಲ್ಲ, ಚೆಲ್ಲಿದಾರ ಮಲ್ಲಿಗೆ ಹೇಳವ.
ಹೇಳ್ತಾನ ಹೇಳ, ನಾನು ಕೇಳಿ ಹೋಗ್ತೀನಿ.
ಹ್ಮ್.
ಅದ್ ಬೇಡ ಅಂತ ಅದು
ಇಲ್ಲ ಹೇಳು.
ಇಲ್ಲ, ಒಳ್ಳೆ ಫೋರ್ಸ್ ಕೊಡ್ಬೇಕು ನಿನ್ ಮೊಬೈಲ್ಗೆ.
ಅಲ್ಲ, ಅವ್ರ ಆರ್ಕೆಸ್ಟ್ರಾ ಮಾಡೋದ ಹೋಟ್ಲು ಮಾಡಿ ದೇವ್ರನ್ನ ಚೆನ್ನಾಗಿ ನೀಟಾಗಿ ಕುಣ್ಸಿದ್ರು.
ಹ್ಮ್, ಹಿಡ್ಕೋಬೇಕು
ಅದು ಜಾತ್ರೆ ಬಿಟ್ಟು
ಹ್ಮ್,
ನೀನೆಲ್ಲ ಫೋಸ್ ಎಲ್ಲ.
ಜಾತ್ರೆ ಬಿಟ್ಟು ಕುಣ್ಸಿರ್ಲಿಲ್ಲ.
ಅದೇ.
ನಾವು ಬೆಳಗಿನ ಜಾವ ಕುಡಿತೇವೆ ಅನ್ಕೊಂಡ್ ನೀನ್ ಮರ್ತು.
ಹ್ಮ್.
ಅಯ್ಯೋ, ಆಟ ಆಡುವ.
ಆಚಾರ್ಯ ಬಂದ.
ಗಿಶಿಕ ಅಲ್ಲ ಕಣಲ್ಲ, ಗಿಶಿಕ ಅಥರ್ವ.
ಯಮನ
ಅಥರ್ವಾ.
ಬರೀ ಚಾಡಿ, ಬರೀ ಚಾಡಿ ಹೇಳೋದ್ರಲ್ಲೇ ಕಳಿತೀಯಲ್ಲ.
ಏನಮ್ಮ
ಸುಮ್ನೆ ನಿನ್ನ ಮಗ್ಳು ಹೊಡಿತಾಳೆ ಏನ ಕಾರ್ತಿ, ಸುಮ್ನಿರ ಅತ್ಲಾಗಿ ಇವ್ರು ಅದ. ಆಕೆ ಹೇಳ ಆಯ್ ಮಾಡಕ್ಕೆ ಆಯ್ ಅನ್ನೆ.
ಹಾಯ್ ಲಾವಣ್ಯ.
ಆಕೆ ನೀನನ್ನೆ.
ಅಂತ ಬಂದು ನನ್ನ ಕರ್ಕೊಂತ ಇಲ್ಲ.
ಅವ ನೀನನ್ನೆ ಸುನಿ, ನೀನನ್ನೆ. ಅವಳು ಅಂದು ಬಿಟ್ರೆ ಯಾಕೆ?
ಹಾಯ್
ಕಾರ್ತಿ ನೀನ್ ಆಯನ್ನ ನೋಡ್, ನಮ್ಮ ಅಮ್ಮ ಹೆಂಗನ್ನತ್ತೆ ಅನ್ನಮ್ಮ. ಎದು ನೀನನ್ನವ.
ಊರಿ ಮಾಡಿದ್ದಾಳೆ.
ಗಿಜಿಗ ಗಿಜಿಗ ಬಾ.
ಎದು ನೀನನ್ನು.
ಈಗ ಹಾಯ್ ಅನ್ರಿ ಅಲ್ಲಿ. ಹಾಯ್ ಹಾಯ್ ಅನ್ರಿ ನನ್ನ ಮೊಬೈಲ್ಗೆ. ಹಾಯ್ ಹಾಯ್ ಹಾಯ್
ಕಾರ್ತಿ ನೀನನ್ನ ಆಯನ್ನ. ಗೀಶು ಆಯನ್ನು. ಇದ್ ಇದು ನಮ್ಮನೆ ಹುಡುಗಿ, ಒಂದೇ ಹುಡುಗಿ ಪೀಸ್ ಇರೋದು ಇದು. ಶ್ರುತಿ ಆಯನ್.
ಹಾಯ್.
ನೀನ್ ಅಂದೇರಾ?
ಅಟೆಂಡೆನ್ಸ್ ಆಗಿದ್ದೀವಲ್ಲ.
ಅಟೆಂಡೆನ್ಸ್ ಹಾಕಿ ಪುರಿ ಖಾರ ಚಿರೋಟಿ ತಿಂತ ಇದ್ದಾರೆ.
ಜಾತ್ರೆಲ್ಲ ಮುಗೀತು.
ನಿಮ್ಮಿಬ್ರಿಗೂ ಹೊಂದಿಕೆ ಹಾಕಿ ನನ್ನ ಶೈಲ್ಗೂ ನಿಂಗೂ.
ಬೇಡ.
ಒಂದ್ ಚೂರು ಪುರಿ ಇನ್ನುವೆ ಬಾಣವ ಕರ್ದ ಹಾಕಿ ಇಟ್ಟಿವಿ. ಬೇಡ, ಏನು ಬೇಡ.
ಶ್ರುತಿಗೆ
ಬೇಡ.
ಜಾತ್ರೆ ಪುರಿ ಕರ ತಗೊಂಡೋಗದೆ ಇದ್ರು ಸರಿ ಆಗುತ್ತಾ?
ಬೇಡ ಕಣವ.
ತಗೊಂಡೋಗ್
ಯಾಕೆ?
ರೊಟ್ಟಿ ಹಾಕೊಡ್ತೀನಿ.
ಹ್ಞೂ, ಹಾಕೋ.
ಹಾಗೆ ಎಲ್ಲರೂ ಸೇರಿಕೊಂಡು ಮಾತೆಲ್ಲ ಮುಗಿಸಿ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಬರ್ಡೇ ಪಾರ್ಟಿ ಇತ್ತು. ಅದೇ ನಮ್ಮ ಮಾಮನ ಮಗನ ಮಗಳದು ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಎಲ್ಲ ಮಾತಾಡಿಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮುಗಿದ್ ಮುಗಿಸ್ಕೊಂಡು ಹೊರಟ್ವಿ. ಹಾಲೆಲ್ಲ ಕರೆದು ಹೋಗೋ ಅಷ್ಟರಲ್ಲಿ ಸಂಜೆ ಆಗೇ ಬಿಡ್ತು. ಅವರು ಬೇಗ ಹೋಗ್ಬಿಟ್ಟು ಎಲ್ಲ ಅರೇಂಜ್ ಮಾಡಿಸ್ ಮಾಡ್ಕೊಂಡಿದ್ರು. ಅಂದರೆ ಮನೆ ಮನೆಯವ್ರಿಗೆ ಮಾತ್ರ ಹೇಳಿ ಮಾಡ್ತಾಯಿದ್ರು, ಸಿಂಪಲ್ಲಾಗಿ ಮನೆಯಲ್ಲೇ. ಹಾಗೆ ಕೇಕು ಕೂಡ ತರಿಸಿದ್ರು, ತುಂಬ ಚೆನ್ನಾಗಿತ್ತಲ್ಲ, ಹಾಗಾಗಿ ಒಂದು ವೀಡಿಯೋನೂ ಕೂಡ ಮಾಡಿಕೊಂಡೆ. ನಮ್ಮೆದು ಗಿಶಿಕಾ ಗಿಶಿಕಾ ಅಂತಿದ್ನಲ್ಲ, ಆ ಪಾಪದ ಗಿಶಿಕಾ ಒಂದೇ ಬರ್ತಡೇ ಇದ್ದಿದ್ದು, ಮೂರು ವರ್ಷದ್ದು.
ಲೈಟ್ ಇದು ಇದು ದೊಡ್ಡ ಬೇರೆದು ಕಲ್ಲ ಜಾಸ್ತಿ ಇದ್ ಬರುತ್ತೆ.
ಇಲ್ಲಿ ಬೇರೆ ಅದು ಕಿತ್ತಿದ್ದೆ.
ಅಲ್ಲೇ.
ಸಿಕ್ಸ್ ಇದು ಬೇಡ, ಇದು ಕಟ್ ಮಾಡ್ಬೇಕಾದ್ರೆ ನೀನು ಇದು ಮಾಡೋದು.
ತೇಜು ಎಲ್ಲಾರ್ನು
ಎಲ್ಲ ಬರ್ರಿ ವರಿಕೆ.
ಅಲ್ಲಿ ಮೇಲಿಂದ ತೆಗಿಬೇಡ.
ರಾಣಿ ಆಂಟಿ ಚೆನ್ನಾಗಿ ಈಗಿನ ಬನ್ನಿ.
ತಳಗಿಷ್ಟ.
ಅದು ನಿಲ್ಬೇಕಲ್ಲ, ಪಿನ್ ಹಾಕ್ಬೇಕಿತ್ತು.
ಬಲ್ಪ್ ಹಾಕ್ಬೇಕಾಯ್ತು.
ಬಲ್ಬ್ ಹಾಕಲ್ಲ.
ಈಗ ಹಾಕಕ್ಕಾಗಲ್ಲ, ಆಗ್ಲೇ ಹುಡುಗರಿಗೆ ಕೊಟ್ಟಿದ್ರೆ.
ಹೆಂಗೆ ಇವಾಗಲ್ಲ, ಆಮೇಲೆ ಈ ಕಡೆ.
ದೊಡ್ಡದು ಹಾಕಿದ್ರೆ ಚೆನ್ನಾಗಿ ಬರೋದು ಫೋಟೋ.
ಬರೀ ಕೊಡಕ್ಕೆ.
ಹ್ಞೂ ಬೈರೇಶ, ಯಾವಾಗ ಬಂದ್ ನೀನು?
ವರ್ಷಕ್ಕೆ ಏನಾರ ಒಂದು ಬಟ್ಟೆ ಕೊಟ್ರೆ ವರ್ಷಕ್ಕೆ.
ಯಾರು?
ಅದನ್ನೇ ಇಟ್ಕೊ, ಅದನ್ನ ಒರೆಸ್ಬೇಡ, ಅದ್ರ ಮೇಲೆ ಅದನ್ನೇ ಇಟ್ಕೊ. ಹ್ಮ್ ಹಂಗತ್ತ.
ಅದ್ರ ಮೇಲೆ ನಿಲ್ಸೋಣ ಅಂತ.
ಕಾಣುತ್ತೆ ಈಗ.
ಅಜ್ಜಿ ತಾತನ ಕರಿ.
ಕಟ್ಟದ್ ಮಾಡೋ ತನಕ ಹಂಗೆ ಹಾಕ.
ಹಾ, ನಾ ಯಾವತ್ತ
ಆರ್ತಿ ಮಾಡಿ.
ಕ್ಯಾಮ್ರಾದಲ್ಲಿ ಹಿಂಗೆ ಸೈಡಿಂದ ಅಂದ್ರೆ ಎಡಿಟ್ ಮಾಡಕ್ಕೆ.
ಚೆನ್ನಾಯ್ತಾ? ಸ್ಮೈಲ್. ವಿಡಿಯೋ ವಿಡಿಯೋ ಅಲ್ಲ.
ಹಚ್ಬೇಕಾದ್ರೆ ಮಾಡಿ ಸಾಕು ಈಗ. ನೀವು ಫೋಟೋ ಇದಲ್ಲ ನೀನು.
ಕನಕ ಅತ್ತೆ ಆರತಿ ಮಾಡಿ.
ವಿಡಿಯೋ.
ಇಲ್ಲಿ ಬರ್ರಿ. ಹ್ಮ್ ಅವಳೇ ಹೇಳ್ತಾಳೆ.
Birthday to you.
ಹೊಡೀರಿ sir.
Happy.
ತಿನ್ಸು ಎಲ್ಲರಿಗೂ, ತಾತಗೆ ಅಜ್ಜಿಗೆ.
ಫಸ್ಟ್ ನನಗೆ ಕೊಟ್ರಿ.
ಪ್ಲೇಟ.
ಇಲ್ಲಿ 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 ನೋಡ್ರಿ.
ಚೂರು ಒಳಗೆ ನಿಂತ್ಕೊಳ್ಳ, ಬಾಗಿಲು ಒಳಗೆ ನಿಂತ್ಕೊಳ್ಳ ನಿನ್ ಫೋಟೋದಲ್ಲಿ.
ತಿನ್ಸ್ರಿ, ಅವಳು ಬರೀ ಆ ಅಂತಿದ್ದಾಳೆ.
ಸ್ವಲ್ಪ ಹಂಗೆ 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 ಇಟ್ಕೊಂಡು. ಅದು ತಿನ್ನು.
ಅಪ್ಪು ಕೊಡು, ಅಪ್ಪಗೆ ಅಪ್ಪು.
ಅಶೋಕನ ಒಂಚೂರು ತಡಿ. ತಡಿ, ತಡಿ, ತಡಿ. ಹಾ. ಬರ್ರಿ.
ತಡಿ ತಿನ್ಸ್ಲಿ.
ಇಲ್ಲಿ ನೋಡಪ್ಪ.
ಸರಿ ಸರಿ ಒಂದು.
ಇರ್ಲಿ ಬಿಡು, ಬರ್ರಿ.
ಚಿನ್ನಮ್ಮ.
ನೋಡು.
ಓ.
ಸರಿ ಮಾಡ್ಬೇಕಾಯ್ತು.
ಫೋಟೋ ತೋರ್ಸ್ಕೊಂತೆ.
ಹಂಗೆ ವಿಡಿಯೋ.
ಗಾಡಿ
ತಡಿ ತಡಿ, ವಿಡಿಯೋ ರನ್ನಿಂಗ್ ಇದೆಯಲ್ಲ, ಹಂಗೆ ಇಟ್ಕೊಳ್ಳ.
ಬಟ್ಟೆ ಚೇಂಜ್ ಮಾಡ್ಕೊಂಡು ಬೇರೆ ತಗೊಂತೆ.
ತಡಿ ತಡಿ, ಇಲ್ಲ ಆಂಟಿ ಮತ್ತೆ ನೋಡು. ಬಾ ಬಾ.
ವಿಡಿಯೋಲಿ
ಲಾವಣ್ಯ ಬಾ, ಈ ಕಡೆಗೆ ಬರ್ರಿ, ಈ ಕಡೆಗೆ.
ಮದಣ.
ಹಾ, ಬರ್ರಿ, ಅಲ್ಲೇ ಬರ್ರಿ.
ರಮೇಶನ ಕರೆಯಲ್ಲ.
ಹ್ಞೂ, ರಮೇಶ್.
ರಮೇಶಣ್ಣ ಕರಿ.
ತೇಜು ಸೈಡು.
ಹಾ, ರನ್ನಲ್ಲಿ ಇದೆ.
ಆಡ್ಬಾರ್ದು.
Photo photo.
ನಮ್ಮ ಗಿಶಿಕಾ ಬೇಬಿ ಬರ್ಡೇ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.